ಉಡುಪಿ ಜಿಲ್ಲೆ ಕಾರ್ಕಳದಲ್ಲಿ ಸಿಲಿಂಡರ್ ಸ್ಫೋಟವಾಗಿದೆ. ಅಲ್ಲಿ ಮನೆ ಕೂಡ ಗೋಡೆ ಕುಸಿತವಾಗಿರುವಂತಹ ಘಟನೆ ಸಂಭವಿಸಿದೆ. ಸಿಲಿಂಡರ್ ಸ್ಫೋಟದಿಂದಾಗಿ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿದೆ. ಇಬ್ಬರಿಗೆ ಗಾಯವಾಗಿದೆ. ಮನೆಯ ಗೋಡೆ ಕೂಡ ಒಂದು ರೀತಿ ಕುಸಿತ ಬಿರುಕು ಬಿಟ್ಟಿರುವ ರೀತಿಯಲ್ಲಿ ಆಗಿದೆ. ಆನೆಕೆರೆ ಸಮೀಪದ ಕೃಷ್ಣ ಅಪಾರ್ಟ್ಮೆಂಟ್ನಲ್ಲಿ ಈ ಘಟನೆ ಸಂಭವಿಸಿದೆ. ಸ್ಫೋಟದ ತೀವ್ರತೆಗೆ ಅಪಾರ್ಟ್ಮೆಂಟ್ನ ನಾಲ್ಕು ಮನೆಗಳಿಗೆ ಹಾನಿಯಾಗಿದೆ. ಗಾಯಾಳುಗಳು ಕಾರ್ಕಳದ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಕಾರ್ಕಳ ನಗರದ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ. ಉಡುಪಿ ಜಿಲ್ಲೆ ಕಾರ್ಕಳದಲ್ಲಿ ಸಿಲಿಂಡರ್ ಸ್ಫೋಟ, ಅದು ಕೂಡ ಒಂದು ಅಪಾರ್ಟ್ಮೆಂಟ್ನಲ್ಲಿ ನಾಲ್ಕು ಮನೆಗಳಿಗೆ ಹಾನಿಯಾಗುವಂಥ ತೀವ್ರ ಮಟ್ಟದಲ್ಲಿ ಸಿಲಿಂಡರ್ ಸ್ಫೋಟವಾಗಿದೆ. ಗೋಡೆ ನೋಡ್ತಾ ಇದ್ದೀರಿ, ಸಿಲಿಂಡರ್ ಇಟ್ಟಿರುವಂಥ ಜಾಗ ಇದು. ಸ್ಫೋಟದ ತೀವ್ರತೆ ಎಷ್ಟರ ಮಟ್ಟಿಗಿದೆ ಅಂದರೆ ಆ ಗೋಡೆಯೇ ಛಿದ್ರವಾಗಿ ಹೋಗಿದೆ. ಗೋಡೆ ಒಂದು ರೀತಿ ಕಿಂಡಿ ಕಿಂಡಿಯ ರೀತಿಯಲ್ಲಿ ಗೋಚರಣೆ ಗೋಚರ ಆಗ್ತಾ ಇದೆ.
ಕರೆಂಟ್ ಪೈಪಲ್ಲ.
ದೊಡ್ಡ ಕಿಂಡಿಯೇ ಬಿದ್ದಿದೆ. ಇದು ಎಷ್ಟೊಂದು ತೀವ್ರತೆ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಾಪಾಯ ಇಲ್ಲ. ಇಬ್ಬರಿಗೆ ಗಾಯವಾಗಿದೆ. ಮನೆಯ ವಸ್ತುಗಳೆಲ್ಲವೂ ಕೂಡ ಚಲ್ಲಾಪಿಲ್ಲಿಯಾಗಿದ್ದಾವೆ.
ಕರೆಂಟ್ ಪೈಪಲ್ಲ.
ನಾಲ್ಕು ಮನೆಗಳಿಗೆ ಈ ಅಪಾರ್ಟ್ಮೆಂಟ್ನಲ್ಲಿರುವಂಥ ಆನೆಕೆರೆ ಸಮೀಪದ ಕೃಷ್ಣ ಅಪಾರ್ಟ್ಮೆಂಟ್ ಅಂತ ಹೇಳಿದ್ದು, ಈ ಅಪಾರ್ಟ್ಮೆಂಟ್ನಲ್ಲಿದ್ದಂಥ ನಾಲ್ಕು ಮನೆಗಳಿಗೆ ಹಾನಿಯಾಗಿದೆ. ಸಿಲಿಂಡರ್ ಸ್ಫೋಟ ಯಾವ ರೀತಿ ಸಂಭವಿಸಿತು ಅನ್ನೋದನ್ನು ಚೆಕ್ ಮಾಡಬೇಕಾಗತ್ತೆ.
ಕರೆಂಟ್ ಪೈಪಲ್ಲ.
ಸಿಲಿಂಡರ್ ಸ್ಫೋಟಕ್ಕೆ ಕಾರಣ ಏನು? ಗ್ಯಾಸ್ ಆನ್ ಮಾಡಿಟ್ಟಿದ್ರಾ ಅಥವಾ ಲೀಕೇಜ್ ಇತ್ತಾ? ಅದ್ಯಾವುದನ್ನು ಕೂಡ ಪರಿಶೀಲನೆ ಮಾಡಿರಲಿಲ್ವಾ? ಇದೆಲ್ಲವೂ ಕೂಡ ಈಗಷ್ಟೇ ತಿಳಿದು ಬರಬೇಕಾಗಿದೆ. ಸದ್ಯಕ್ಕೆ ಗೊತ್ತಾಗ್ತಿರುವ ವಿಷಯ ಅಂತಂದರೆ ಯಾವುದೇ ಪ್ರಾಣಾಪಾಯ ಇಲ್ಲ, ಇಬ್ಬರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿದ್ದಾವೆ.
ಕರೆಂಟ್ ಪೈಪಲ್ಲ. ವೆಯ್ಟ್ ಮಾಡಿ ಒಂದು ನಿಮಿಷ, ಒಂದು ನಿಮಿಷ, ಒಂದೇ ನಿಮಿಷ.